ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಸಾಯಂಕಾಲಕ್ಕೆ ನಮ್ಮ ಐದೊಂದು ಡಿಸ್ಚಾರ್ಜ್ ಕೂಡ ಇದೆ. ಅವ್ರನ್ನ ಇಲ್ಲಿಗೆ ಕೂಡ ಕರ್ಕೊಂಡು ಬರೋಣ. ಅವ್ರು ಬಂದಮೇಲೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಬೆಳಗ್ಗೆಯಿಂದನೇ ಸ್ವಲ್ಪ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಗಿಡ ಸ್ವಲ್ಪ ಒಣಗೋಗಿತ್ತು ಎಲೆಗಳು. ಇದಂತೂ ನಮ್ಮದು ಹೊಸ ಮನೆ, ಅಂದರೆ ನಾವು ಸ್ವಂತ ಮನೆ ಕಟ್ಟಿದಾಗ ತೊಗೊಬಂದಿದ್ದು ಕೋವಿಡ್ ಟೈಮಲ್ಲಿ. ಚೆನ್ನಾಗಿದೆ ಇದು ಗಿಡಗಳು. ಎರಡು ತೊಗೊಬಂದಿದ್ವಿ, ಎರಡೂ ಅಷ್ಟೇ. ಎಷ್ಟು ಪುಟಾಣಿಗಿತ್ತು ಅಂತ ನಾವು ತಂದಾಗ ತುಂಬ ಚೆನ್ನಾಗಿ ಬೆಳೆದಿದೆ. ಇದು ಮೇಂಟೆನೆನ್ಸು ಏನು ಕೂಡ ಮಾಡೋದಿಲ್ಲ ನಾನು. ನೀರು ಹಾಕ್ತೀನಿ ಅಷ್ಟೇ 2 ದಿನಕ್ಕೆ 3 ದಿನಕ್ಕೆ. ಇದು ನೀರು ಕೂಡ ಜಾಸ್ತಿ ತಗೊಳ್ಳಲ್ಲ. ಹಾಗಾಗಿ ಎಲ್ಲ ಗಿಡ ಒಣಗಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಕಟ್ಕೊತೀನಿ ಒಂದು 2-3 ಕಡೆ. ಇಲ್ಲಾಂದರೆ ಮುಖಕ್ಕೆಲ್ಲ ಹೊಡಿತಾ ಇರುತ್ತೆ ಓಡಾಡಬೇಕಾದ್ರೆ. ಸ್ವಲ್ಪ ಗಿಡಗಳಷ್ಟೇ ನಾನು ಬಾಗ್ಲಲ್ಲಿ ಇಟ್ಟಿರೋದು, ನೀನು ಮಿಕ್ಕಿದ್ದೆಲ್ಲ ಮೇಲ್ಗಡೆ ಇದೆ. ಇತ್ತೀಚೆಗೆ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಗಿಡಗಳದ್ದು, ಹಾಗಾಗಿ ಅಲ್ಲಿ ಮೇಲ್ಗಡೆ ನಾನು ನೋಡೋದಿಕ್ಕೆ ಹೋಗೋದಿಲ್ಲ. ಹಾಗೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಆದಮೇಲೆ ಇವಾಗ ಸ್ಕ್ರೀನ್ಗಳೆಲ್ಲ ಒಗೆಯೋದಿಕ್ಕೆ ಹಾಕ್ಬಿಡೋಣ ವಾಷಿಂಗ್ ಮಿಷಿನ್ಗೆ ಅಂತೇಳಿ ಸ್ಕ್ರೀನ್ ಎಲ್ಲ ತಗೊತಾ ಇದ್ದೀನಿ. ಬಿಸಿಲಿರೋದ್ರಿಂದ ವಾಷಿಂಗ್ ಮಿಷಿನ್ಗೆ ಏನು ಒಂದು ಸ್ವಲ್ಪ ಹೊತ್ತಷ್ಟೇ ಬಿಸಿಲಲ್ಲಿ ಒಣಗಿಸಿದ್ರೆ ಸಾಕು, ಒಂದು ಅರ್ಧ ಗಂಟೆನೂ ಬೇಡ ಬಿಸಿಲಿರೋದ್ರಿಂದ. ಹಾಗಾಗಿ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೊತೀನಿ, ನಾನು ಕೈಯಲ್ಲೇನು ವಾಶ್ ಮಾಡೋದಿಲ್ಲ. ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಾದ್ರೆ ಈ ಬಳೆಗಳು ರಿಂಗ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ನೀಟಾಗಿ ಒಂದು ಎರಡೆರಡು ಕ್ಕೆ ಕಟ್ಬಿಟ್ಟು ಹಾಕ್ತೀನಿ ವಾಷಿಂಗ್ ಮಿಷಿನ್ಗೆ. ಈ ಥರ ಕಟ್ಟಿ ಹಾಕೋದ್ರಿಂದ ಆ ಬಳೆಗಳು ಏನಿದೆ ಅದೆಲ್ಲ ಬಿಟ್ಟೋಗೋದಿಲ್ಲ, ಹಂಗೆ ಇರುತ್ತೆ. ಇಲ್ಲ ಅಂತಂದರೆ ಅದೆಲ್ಲ ಬಿಟ್ಟು ಸೈಡಿಗೆ ಬಂದ್ಬಿಡುತ್ತೆ, ಅಥವಾ ಕರಕರ ಅಂತ ಸೌಂಡು ಬರೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಒಂದು ಎರಡೆರಡಕ್ಕೆ ನಾನು ಕಟ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕೊತೀನಿ. ಇದು ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ ವಾಷಿಂಗ್ ಮಿಷಿನಲ್ಲಿ ಏನೂ ಆಗಲ್ಲ. ನಾನು ಸ್ಕ್ರೀನ್ನ ಎಲ್ಲ ಹಬ್ಬಕ್ಕೂ ಏನು ವಾಶ್ ಮಾಡೋದಿಲ್ಲ. ಯುಗಾದಿ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಈ ಥರ ಹಬ್ಬ ಸ್ವಲ್ಪ ಹಬ್ಬಗಳಲ್ಲಿ ಮಾತ್ರ ಕ್ಲೀನ್ ಮಾಡ್ಕೊತೀನಿ. ನಾನು ಸಂಕ್ರಾಂತಿ ಹಬ್ಬದಲ್ಲಿ ಏನು ಸ್ಕ್ರೀನ್ಗಳನ್ನ ವಾಶ್ ಮಾಡೋಕೆ ಹಾಕಿರಲಿಲ್ಲ, ಹಾಗಾಗಿ ಈಗ ವಾಶ್ ಮಾಡ್ಕೊತಾ ಇದ್ದೀನಿ. ತುಂಬ ಸ್ಕ್ರೀನ್ಗಳು ಏನಿಲ್ಲ, ಅಂದರೆ ಸ್ವಲ್ಪನೇ ಇರೋದ್ರಿಂದ ನಾನು ಈ ಥರ ವಾಷಿಂಗ್ ಮಿಷಿನಲ್ಲಿ ಹಾಕೊತೀನಿ. ಕೈಯಲ್ಲೇ ಒಕ್ಕೋಬೋದು, ಇವಾಗ ಅಷ್ಟು ಟೈಮ್ ಇಲ್ಲ ಅಂತೇಳಿ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಆನ್ ಮಾಡಿಬಿಡ್ತೀನಿ. ಇವತ್ತು ತಿಂಡಿ ಕೂಡ ಏನೂ ಮಾಡಲಿಲ್ಲ ನಾನು, ಹಾಗೆ ಹಾಸ್ಪಿಟಲ್ಗೂ ಕೂಡ ಏನೂ ಕೊಡಲಿಲ್ಲ, ಅಲ್ಲೇ ಹೋಟ್ಲಲ್ಲಿ ತೊಗೊತೀನಿ ಅಂತ ಹೇಳ್ಬಿಟ್ಟು ನನಗೂ ಕೂಡ ಹೋಟ್ಲಿಂದನೇ ತರಿಸ್ಕೊಂಡೆ, ನನಗೂ ಶ್ರಾವಣಿಗೂ.
ಬೆಳಗ್ಗೆನೆ ಕ್ಲೀನಿಂಗ್ಗೆ ಅಂತ ಸ್ಟಾರ್ಟ್ ಮಾಡಿದ್ರೆ ಅಡುಗೆ ಮನೆಗೆ ಹೋದರೆ ತುಂಬ ಹೊತ್ತಾಗ್ಬಿಡುತ್ತೆ. ಹಾಗಾಗಿ ಹೋಟ್ಲಿಂದನೇ ಪಲಾವ್ ತರಿಸ್ಕೊಂಡು ತಿನ್ಕೊತಾ ಇದ್ದೀವಿ. ಇನ್ನು ರೂಮು ಮತ್ತು ಸೋಫಾ ಸೆಟ್ಟು ಇದೆಲ್ಲ ಸ್ವಲ್ಪ ವಾಕ್ಯೂಮ್ ಕ್ಲೀನರಲ್ಲಿ ಹಾಕಿ ಕ್ಲೀನ್ ಮಾಡ್ಕೊತೀನಿ. ಈ ಥರ ಡೀಪ್ ಕ್ಲೀನ್ ಮಾಡಬೇಕಾದ್ರೆ ನಾನು ವಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡ್ಕೊತೀನಿ. ಇವಾಗ ಎಲ್ಲ ಕ್ಲೀನ್ ಮಾಡಿ ಆಗಿದೆ. ನಾನು ಕ್ಲೀನಿಂಗ್ ವಿಡಿಯೋ ಏನೂ ಅಷ್ಟು ಹಾಕೋಕೆ ಹೋಗಲಿಲ್ಲ. ಇವಾಗೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇವತ್ತು ಗುರುವಾರ ಬೇಗನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಗುರುವಾರ ಆಗಿರೋದ್ರಿಂದ ಇವತ್ತು ಪೂಜೆ ಮಾಡಿಬಿಡೋಣ ಸಾಯಂಕಾಲ ಅಂತೇಳಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ತೆಂಗಿನಕಾಯಿ ಏನಕ್ಕೆ ಇಟ್ಟಿರೋದು ಅಂತ ಒಬ್ಬರು ಮೆಸೇಜ್ ಮಾಡಿದರು. ಅದೇನಿಲ್ಲ, ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿದ್ರು, ಅವರು ಅಂಗಡೀಲಿ ಕಟ್ಟಕ್ಕೆ ಅಂತೇಳಿ ತಗೊಬಂದಿದ್ರು. ಅದನ್ನು ಅವರು ತಗೊಂಡು ಹೋಗಲೇ ಇಲ್ಲ, ಹಾಗಾಗಿ ಇಲ್ಲೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈಗ ಹಬ್ಬ ಬರ್ತಿದೆಯಲ್ಲ, ಆವಾಗ ಎತ್ಕೊಂಡು ಅದರಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ಪೂಜೆ ಮಾಡ್ತಿರೋದಷ್ಟೇ. ನಾನು ಎಲ್ಲರೂ ದೇವಸ್ಥಾನಕ್ಕೆ ಹೋದಾಗ ತೆಂಗಿನಕಾಯಿಗಳಾಗಿರ್ಬೋದು ಅಥವಾ ವಿಗ್ರಹಗಳು, ಫೋಟೋ ಆ ಥರದ್ದೆಲ್ಲ ಯಾವುದೂ ಅಭ್ಯಾಸ ಇಲ್ಲ ತಂದು. ಅಷ್ಟರಲ್ಲಿ ಡಿಸ್ಚಾರ್ಜ್ ಕೂಡ ಆಗಿತ್ತು. ಹಾಗೆ ಫ್ಯಾಕ್ಟ್ರಿಯಿಂದ ತುಂಬ ಜನ, ಒಂದು 4-5 ಜನ ಕೂಡ ಬಂದಿದ್ದರು. ಅವನು ಮೇಲ್ಗಡೆ ಹತ್ತಬೇಕಿಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು ಮೇಲ್ಗಡೆಗೆ. ಹಾಗೆ ಅವರೆಲ್ಲರ ಸಪೋರ್ಟಿಂದ ಮೇಲ್ಗಡೆಗೆ ಬಂದು ಅಷ್ಟರಲ್ಲಿ ನಾನು ಒಂದು ಆರತಿ ಮಾಡೋಣ ಅಂತೇಳಿ, ಅಂದರೆ ಒಂದು ವಾರ 7-8 ದಿವಸ, 8-9 ದಿವಸ ಅವನ ಆಸ್ಪತ್ರೆಯಲ್ಲಿ ಇದ್ದಿದ್ದು. ಹಾಗಾಗಿ ಒಂದು ರತ್ನೀರು ತೆಗ್ದಾಕೋಣ ಅಂತೇಳಿ ರತ್ನೀರು ಮಾಡಿದ್ದೀನಿ. ನನಗೆ ರತ್ನೀರು ಮಾಡೋದು ಕೂಡ ಗೊತ್ತಿರಲಿಲ್ಲ. ನಮ್ಮನೆಯವರು ಕೋವಿಡಿಂದ ಆಸ್ಪತ್ರೆಯಿಂದ ಬರಬೇಕಾದ್ರೆ ನಾನು ಯಾರ ಹತ್ರನೋ ಕೇಳಿ ಮಾಡಿದ್ದು. ಅದಕ್ಕೆ ಸ್ವಲ್ಪ ಅರಶಿನ, ಸ್ವಲ್ಪ ಸುಣ್ಣ, ನೀರು ಹಾಕಿದ್ರೆ ಅದು ರತ್ನೀರು ಮಾಡ್ದಂಗೆ ಆಗುತ್ತೆ ಅಂತೇಳಿ. ಅಷ್ಟರಲ್ಲಿ ಸುಮಾರು ಹೊತ್ತು ಅವ್ರ ಜೊತೆ ಅಂದರೆ ಬಂದಿದ್ರಲ್ಲ ಅವರೆಲ್ಲ ಬಿಟ್ಬಿಟ್ಟು ಹೊರ್ಟೋಗ್ಲಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆಲ್ಲ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಹಾಗೆ ಅವ್ರಿಗೂ ಕೂಡ ಕಾಫಿ ಟೀ ಎಲ್ಲ ಮಾಡಿಕೊಟ್ಟು ಅವರು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೋದರು. ಅಷ್ಟರಲ್ಲಿ ಅವನಿಗೆ ವಾಕರ್ ಬೇಕಿತ್ತು, ವಾಕರ್ ಕೂಡ ಅವ್ರ ಫ್ರೆಂಡ್ಸೇ ತಂದು ಕೊಟ್ಬಿಟ್ಟು ಹೋದರು. ಇವಾಗ ಅದು ಅಡ್ಜಸ್ಟಬಲ್ ಮಾಡ್ತಾಯಿದ್ದೀವಿ. ಅಂದರೆ ಅವನಿಗೆ ಸ್ವಲ್ಪ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ಜಾಯಿಂಟ್ ಹತ್ರ ಕಾಲು ಸೊಂಟ ಜಾಯಿಂಟ್ ಇದೆಯಲ್ಲ ಅಲ್ಲೇ ಆಗಿರೋದ್ರಿಂದ ಅವನು ಕಾಲು ಪೂರ್ತಿ ಇಟ್ಟು ನಡೆಯೋದಕ್ಕಾಗಲ್ಲ ಒಂದು ಕಾಲು, ಅದರಿಂದ ವಾಕರ್ ಬೇಕು ಅಂತೇಳಿ ವಾಕರ್ ಕೂಡ ತರಿಸ್ಕೊಂಡ್ರು. ಈಗ ನೆಕ್ಸ್ಟ್ ಡೇ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಹಾಗೆ ಊರಿಂದ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು ಊರಿಂದ ಸಿಟಿಗೆ ಬರ್ತಾಯಿದ್ರು, ಒಂದು ಸ್ವಲ್ಪ ಸೀರೆಗಳೆಲ್ಲ ತೊಗೋಬೇಕು ಅಂತೇಳಿ. ನನ್ನ ಗಾಡಿ ಸರ್ವೀಸು ಕೊಟ್ಟಿದ್ರು, ಗಾಡಿ ಇರಲಿಲ್ಲ, ಹಾಗಾಗಿ ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ವಿಪರೀತ ಬಿಸಿಲಪ್ಪ ಬಸ್ಸಲ್ಲಿ, ನಂಗಂತೂ ಸುಸ್ತೇ ಆಗ್ಬಿಡ್ತು ಬಿಸಿಲಿಂದ. ಅಲ್ಲೋಗಿ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ಎಷ್ಟು ಬಿಸಿಲು ಅಂದರೆ ಆ ಬಿಸಿಲಲ್ಲೂ ಕೂಡ ಭರ್ಜರಿಯಾಗಿ ಶಾಪಿಂಗ್ ಮಾಡ್ತಾಯಿದ್ರು ಎಲ್ಲರೂ. ಯುಗಾದಿ ಹಬ್ಬ ಶಾಪಿಂಗು ಆಲ್ಮೋಸ್ಟ್ ಯುಗಾದಿ ಹಬ್ಬಕ್ಕೆ ಜಾಸ್ತಿ ಜನ ಬಟ್ಟೆಗಳನ್ನ ತಗೋತಾರೆ. ನಾರ್ಮಲಾಗಿ ಈ ವರಮಹಾಲಕ್ಷ್ಮಿ ಹಬ್ಬ, ಸಂಕ್ರಾಂತಿ ಹಬ್ಬಕ್ಕೆ ಮಕ್ಳಿಗೆ ತೆಗಿತಾರೆ. ಯುಗಾದಿ ಹಬ್ಬಕ್ಕೆ ಅಂದರೆ ಮನೆ ಮಂದಿಗೆಲ್ಲ ಅಟ್ಲೀಸ್ಟು ಎಲ್ಲರಿಗೂ ಪಂಚೆ, ಶರ್ಟು, ಬನಿಯನು ಈ ಥರದ್ದೆಲ್ಲ ತೆಗಿತಾರೆ ಯುಗಾದಿ ಹಬ್ಬಕ್ಕೆ. ಹಾಗಾಗಿ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಅಕ್ಕ ಕೂಡ ಅವರು ಮನೆ ದೇವ್ರುಗಳು ಬರ್ತಿದೆಯಂತೆ, ಊರಿಗೆ ಯಾರೋ ಕರೆಸ್ತಿದ್ದಾರಂತೆ, ಹಾಗಾಗಿ ಅವರು ಮನೇಲಿ ಕೂರಿಸ್ತಾರಂತೆ ದೇವ್ರನ್ನ. ಹಾಗಾಗಿ ಎಲ್ಲ ದೇವ್ರುಗಳಿಗೂ ಸೀರೆ ತಗೋಬೇಕು ಅಂತೇಳಿ ಒಂದು 5 ಸೀರೆನ ಅವರು ತಗೊಂಡ್ರು. ದೇವ್ರ ಸೀರೆ ಅಂತಲೇ ಬರುತ್ತಲ್ಲ, ಗ್ರೀನ್ ಕಲರು, ರೆಡ್ ಕಲರು ಮತ್ತು ಯೆಲ್ಲೋ ಕಲರು, ಆ ಥರದ್ದು ಸೀರೆನ ಅವ್ರು ತಗೊಂಡ್ರು. ಹಾಗೆ ಅವ್ರಿಗೂ ಕೂಡ ಸೀರೆ, ಮಕ್ಳಿಗೆ ಬನಿಯನು, ಶರ್ಟು, ಪಂಚೆ ಆ ಥರದ್ದೆಲ್ಲ ಸುಮಾರು ಶಾಪಿಂಗ್ ಮಾಡಿದ್ರು. ಹಾಗೆ ಮಕ್ಕಳದು ಮೈಸೂರಲ್ಲಿ ಮನ್ನರ್ಸ್ ಎದುರುಗಡೆ ಒಂದು ಕಾಂಪ್ಲೆಕ್ಸ್ ಇದೆಯಲ್ಲ, ಅಲ್ಲಿ ಚೆನ್ನಾಗಿರುತ್ತೆ. ಒಳಗಡೆ ಹೋದರೆ ಸುಮಾರು ಅಂಗಡಿಗಳಿರುತ್ತೆ. ಅಲ್ಲಿ ಮಕ್ಕಳದ್ದು, ಹೆಣ್ಮಕ್ಳದೇ ಆಗ್ಬೋದು, ಗಂಡು ಮಕ್ಳದ್ದು ಆಗ್ಬೋದು, ಅಲ್ಲಿ ಚೆನ್ನಾಗಿರುತ್ತೆ. ಸ್ವಲ್ಪ ಬಾರ್ಗಿನ್ ಕೂಡ ಮಾಡ್ಬೋದು. ಈ ನಾವು ದೊಡ್ಡ ದೊಡ್ಡ ಅಂಗಡಿ ಸುಮಂಗಲಿ, ಮನ್ನರ್ಸು, ಆನಂದ್ ಬ್ರದರ್ಸ್ ಅಲ್ಲೆಲ್ಲ ಫಿಕ್ಸೆಡ್ ರೇಟ್ ಇರುತ್ತೆ, ಇಲ್ಲಿ ಆ ಥರ ಇರೋದಿಲ್ಲ. ಹಾಗೆ ಅಕ್ಕ ಅವರು ಹಂಗೆ ಹೋದರು, ನಾನು ಕೂಡ ಮನೆಗೆ ವಾಪಸ್ ಬಂದೆ. ನಾನು ಬರುವಷ್ಟರಲ್ಲಿ ಮೊಳಕೆ ಕಟ್ಟಿದ್ವಿ ಕಾಳನ್ನ, ಹೆಸ್ರು ಕಾಳನ್ನ, ಅದ್ರದ್ದು ಸಲಾಡ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ಲು ನನ್ನ ಮೈದನ ಹೆಂಡ್ತಿ ನಂದಿನಿ ಅಂತೇಳಿ, ಅವಳು ಕೂಡ ಇಲ್ಲೇ ಇದ್ದಾಳೆ. ಇವಾಗ ಸ್ವಲ್ಪ ಕ್ಯಾರೆಟು, ಮೊಳಕೆ ಕಟ್ಟಿದಂತಹ ಹೆಸ್ರು ಕಾಳು, ದಾಳಿಂಬೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆ ಹಣ್ಣು, ಸ್ವಲ್ಪ ಪುಡಿ ಮಾಡಿರುವಂಥ ಕಾಳು ಮೆಣಸು ಮತ್ತು ಚಾಟ್ ಮಸಾಲ, ತೆಂಗಿನಕಾಯಿ ತುರಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಅವ್ರಿಗೆ ಮನುಗೆ ಕೊಡೋಣ ಅಂತೇಳಿ, ಅಂದರೆ ನನ್ನ ಮೈದಂಗೆ. ಯಾಕಂದರೆ ಅವನು ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನ ಫುಲ್ಲು ಲಿಕ್ವಿಡಲ್ಲೇ ಇದ್ದಿದ್ದು, ಅವನು ಜಾಸ್ತಿ ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ಅದರಲ್ದೇ ಜಾಸ್ತಿ ಮೆಡಿಷನ್ ಹೋಗಿರೋದ್ರಿಂದ ಸ್ವಲ್ಪ ದೇಹನ ತಂಪು ಮಾಡಬೇಕು. ಹಾಗಾಗಿ ಜ್ಯೂಸು ಜಾಸ್ತಿ ಕೊಟ್ಟರೆ ಸಕ್ಕರೆ ಹಾಕಿ ಕೊಡಬೇಕು ಅಲ್ವಾ, ಹಾಗಾಗಿ ಬೇಡ ಅಂತೇಳಿ ಈ ಥರನೂ ಸಲಾಡ್ ಮಾಡಿ ಕೊಡಿ ಅಂತ ಆಸ್ಪತ್ರೆಯಲ್ಲಿ ಹೇಳಿದ್ದಾರೆ. ಸ್ವಲ್ಪ ಬ್ಲಡ್ ಎಲ್ಲ ಲಾಸ್ ಆಗಿದೆಯಲ್ವ, ಹಾಗಾಗಿ ಅದನ್ನು ಮಾಡಿ ಕೊಡ್ತಿದ್ದಾಳೆ. ಹಾಗೆ ನಾವು ಕೂಡ ತಿನ್ನೋದು. ಈಗ ಬೇಸಿಗೆ ಆಗಿರೋದ್ರಿಂದ ಹೆಸ್ರು ಕಾಳು ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲರಿಗೂ ಕೂಡ ಮಾಡ್ತಾಯಿದ್ಲು. ನಾನು ಈ ಥರ ಮಸಾಲೆಗಳು ಎಕ್ಸ್ಟ್ರಾ ಪ್ಯಾಕೆಟ್ ಮಸಾಲೆಗಳು ಯಾವ್ದನ್ನ ತೊಗೊತೀನಿ ಆ ಥರ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಎಲ್ಲ ಮಸಾಲೆಗಳು ಅಂದರೆ ರಸಂ ಪೌಡರ್ ಆಗಿರ್ಬೋದು, ಇವಾಗ ನನ್ನ ಮನೇಲಿ ಗರಂ ಮಸಾಲ ಖಾಲಿಯಾಗಿದೆ, ಅದನ್ನು ಕೂಡ ಆ ಥರ ಪ್ಯಾಕಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ ಒಂದು ಬಾಕ್ಸಲ್ಲಿ, ಬೇಗ ಸಿಗುತ್ತೆ ಅಂತೇಳಿ. ತುಂಬಾ ಚೆನ್ನಾಗಾಗಿತ್ತು ಸಲಾಡು, ಜ್ಯೂಸು, ಐಸ್ ಕ್ರೀಮು ಈ ಥರದ್ದು ತಿನ್ನೋದ್ಕಿಂತ ಈ ಥರ ದೇಹದೊಳಗಡೆನೆ ತಂಪು ಮಾಡ್ಕೊಬೇಕು. ಈ ಟೈಮಲ್ಲಿ ಬಿಸಿಲು ತುಂಬಾ ಇರೋದ್ರಿಂದ ದೇಹದೊಳಗಡೆ ತಂಪು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀನು ಶ್ರಾವಣಿನ ಸಮ್ಮರ್ ಕ್ಯಾಂಪಿಗೆ ಸೇರಿಸಿದ್ದೀವಿ. ಅವಳು ಬೆಳಗ್ಗೆ 10 ಗಂಟೆಗೆ ಹೋದರೆ 3 ಗಂಟೆಗೆ ಬರ್ತಾಳೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವಳು ಕೂಡ ಬರ್ತಾಳೆ. ಅಲ್ಲಿ ಬಂದಮೇಲೆ ನಾನು ತಿರ್ಗಾ ಕಂಟಿನ್ಯೂ ವಿಡಿಯೋ ಮಾಡಲಿಲ್ಲ. ಈಗ ನೈಟ್ ಆಗಿರೋದ್ರಿಂದ ಒಂದು ಸಲ ಬಟ್ಟೆನ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನನಗೂ ಕೂಡ ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊಬಂದೆ. ಎರಡು ಜೊತೆ ತೊಗೊಂಡೆ, ಅಂದರೆ 2 ಚೂಡಿದಾರ್ ತೊಗೊಂಡೆ ರೆಡಿಮೇಡು. ಬರೀ ಟಾಪ್ ತೊಗೊಳ್ಳಿಲ್ಲ ಈ ಸಲ, ಟಾಪು ಪ್ಯಾಂಟು ಎಲ್ಲ ಸೆಟ್ ಬರುತ್ತಲ್ಲ, 3 ಪೀಸ್ ಸೆಟ್ಟು, ಅದನ್ನು ತೊಗೊಂಡೆ. ಇದು ಒಂದು ಫಸ್ಟ್ ಒಂದು ಯೆಲ್ಲೋ ಕಲರು, ಇದಕ್ಕೆ ವೇಲು ದುಪ್ಪಟ್ಟನು, ವೇಲು ಮತ್ತು ಪ್ಯಾಂಟ್ ಎರಡು ಚೆನ್ನಾಗಿದೆ.
ವೇಲು ಎರಡು ಡಬಲ್ ಕಲರಲ್ಲಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಇದು ಒಂದು ತೊಗೊಬಂದೆ. ಇವಾಗ ಇದು 550 ಕಣೆ ಏನೋ ಅಷ್ಟೇ, ಸ್ವಲ್ಪ ಕಡಿಮೆನೇ ಇತ್ತು. ಹಾಗಾಗಿ ಒಂದು 2-3 ಸಲ ಹಾಕೊಂಡ್ರೂ ನಡೆಯುತ್ತೆ ಅಂತೇಳಿ ತೊಗೊಬಂದಿದ್ದೀನಿ. ಈಗ ಒಂದು ಟಾಪ್ ತೊಗೊಂಡ್ರೇ 300 350 ಇರುತ್ತೆ. ವೇಲು ಪ್ಯಾಂಟ್ ಎರಡು ಸಿಗಬೇಕಾದ್ರೆ ಒಂದು 500 ಏನೋ 550 ಏನೋ ಕೊಟ್ಟೆ. ಇದು ಮಾತ್ರ 770 ಕಣೆ ಏನೋ ಇತ್ತು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಹೋದ್ಸಲ ನನ್ನ ತಂಗಿ ಮತ್ತು ನನ್ನ ತಮ್ಮನ ಹೆಂಡ್ತಿ ಬಂದಾಗ ಅವರು ಕೂಡ ಈ ಥರದ್ದೊಂದು ತಂದಿದ್ರು. ಹಾಗಾಗಿ ಇದೇ ಚೆನ್ನಾಗಿದೆ ಅಂತೇಳಿ ತೊಗೊಬಂದೆ. ಪ್ಯಾಂಟು ವೇಲು ಕೂಡ ಅಷ್ಟೇ, ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದು ಫಸ್ಟ್ ಒಂದು ತೋರಿಸಿದ್ದೇನು ಅಷ್ಟು ಪರವಾಗಿಲ್ಲ, ಇದು ಚೆನ್ನಾಗಿದೆ ಕ್ವಾಲಿಟಿ. ಪ್ಯಾಂಟ್ ಆಗಿರ್ಬೋದು ಮತ್ತು ವೇಲ್ ಆಗಿರ್ಬೋದು ಎರಡೂ. ಈ ಎರಡು ಡ್ರೆಸ್ಸಲ್ಲಿ ಯಾವುದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಹಬ್ಬಕ್ಕೆ ಯಾವ ಡ್ರೆಸ್ ಹಾಕೊಳ್ಳೋದು ಅನ್ನೋದು ಕೂಡ ಕಮೆಂಟ್ ಮಾಡಿ ಹೇಳಿ. ಯಾವ ಡ್ರೆಸ್ ಚೆನ್ನಾಗಿತ್ತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತಲೂ ಕೂಡ ಹೇಳಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.